ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಕೂಡ ಸದಾಕಾಲ ಇರಲಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬ ಜನಗಳು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ನಿನ್ನೆ ಮೊನ್ನೆಯಿಂದ, ekadashi ವ್ರತದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ನಾವು ಕೂಡ ರಾಯರಿಗೆ ಉಪವಾಸವನ್ನು ಮಾಡಬೇಕಂತ ಇದ್ದೀವಿ, ಉಪವಾಸ ಮಾಡೋ ರೀತಿ ಹೇಗೆ, ನಮಗೂ ಕೂಡ ಒಂದು ಮಾಹಿತಿದು ಒಂದು ವಿಡಿಯೋ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಲಿ ಅಂತಲೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನೀವು ಏಕಾದಶಿನ ಮಾಡೋದಾದರೆ ತುಂಬಾ ಸುಲಭ, ಸ್ವಲ್ಪ ಕಷ್ಟ. ಅಂದರೆ ತುಂಬಾ ಸುಲಭ, ಸ್ವಲ್ಪ ಕಷ್ಟ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಉಪವಾಸ ಇರಬೇಕಾಗತ್ತೆ ನೀವು, ಆಯಿತಾ? ಯಾವ ರೀತಿ ಉಪವಾಸ ಇರೋದು? ನೀವು ಅವತ್ತಿನ ದಿನ ಏನು ಯಾವುದೇ ರೀತಿಯ ಊಟ ಮಾಡುವಂಥದ್ದಿಲ್ಲ. ಇನ್ನೊಂದು ನಿಮಗೆ ಸರಳ ಅಂತ ಯಾಕೆ ಹೇಳಿದೆ ಅಂದರೆ, ಅವತ್ತಿನ ದಿನ ನೀವು ಸ್ವಾಮಿಗೆ ಆಗಲಿ ನಿಮ್ಮ ಮನೆ ದೇವರಿಗೆ ಆಗಿರಲಿ ಯಾವುದೇ ರೀತಿ ಅಲಂಕಾರ ಮಾಡುವಂಥದ್ದು ಇರೋದಿಲ್ಲ. ಅವತ್ತು ನಮ್ಮ ರಾಯರು ಕಂಪ್ಲೀಟಾಗಿ ಉಪವಾಸ ಇರ್ತಾರೆ. ಅವತ್ತು ರಾಯರಿಗೆ ನೀವು ಮಾಡಬೇಕಾದಂಥದ್ದೇನು, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ, 6 ಗಂಟೆ ಒಳಗೆ ಸ್ನಾನ ಮಾಡ್ಕೊಂಬಿಡಿ. ekadashi ಯಾರು ಮಾಡ್ತೀನಂತ ಹೇಳ್ತಾ ಇದ್ದೀರಲ್ಲ, ekadashi ವ್ರತವನ್ನು ಮಾಡಬೇಕಾದವರು ಬೆಳಿಗ್ಗೆ 6 ಗಂಟೆ ಒಳಗೆ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನವನ್ನು ಮಾಡಿಕೊಂಡು ಮಡಿಯಿಂದ ಬಂದು ಮನೆ ದೇವ್ರ ಮುಂದೆ ದೀಪವನ್ನು ಹಚ್ಬಿಡಿ. ರಾಯರ ಫೋಟೋ ಇದ್ದರೂ ಕೂಡ ಮನೆ ದೇವ್ರ ಜೊತೆಗೆ ಇಡಿ, ಪರವಾಗಿಲ್ಲ, ನಡೆಯುತ್ತೆ. ರಾಯರು ಎಲ್ಲ ದೇವ್ರಿಗೂ ಕೂಡ ಬೇಕಾದಂಥವ್ರು ನಮ್ಮ ರಾಯರು, ಇಂಥವ್ರು ಬೇಡ ಅನ್ನೋಂಥದ್ದೇ ಇಲ್ಲ. ಎಲ್ಲ ದೇವರಿಗೂ ಕೂಡ ಇಷ್ಟವಾದಂಥವ್ರು ನಮ್ಮ ಗುರುಗಳು ರಾಯರು. ರಾಯರ ಫೋಟೋವನ್ನು ಕೂಡ ದೇವ್ರ ಮನೇಲಿಟ್ಟು 2 ದೀಪವನ್ನು ಹಚ್ಚಿಬಿಡಿ. ಹಚ್ಚಿ ಏನು ಕೇಳ್ಕೋಬೇಕು, 2 ಊದಿನ ಕಡ್ಡಿನ ಹಚ್ಚಬೇಕು. ರಾಯರ ಫೋಟೋ ಮುಂದೆ ಒಂದು ಲೋಟ ನೀರಾಗಲಿ ಒಂದು ಲೋಟ ಹಾಲಾಗಲಿ ಇಡಿ. ಕಂಪ್ಲೀಟಾಗಿ ನಮ್ಮ ರಾಯರ ಅವತ್ತು ಉಪವಾಸ ಇರ್ತಾರೆ. ರಾಯರ ಹತ್ರ ನೀವೇನು ಕೇಳ್ಕೋಬೇಕು ಗೊತ್ತಾ? ರಾಯರೇ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬೃಂದಾವನವನ್ನು ಪ್ರವೇಶ ಮಾಡಿದಂಥ ಪುಣ್ಯಾತ್ಮರು ನೀವು. ಇವತ್ತು ekadashi ಆಗಿರೋದ್ರಿಂದ ನೀವು ಕೂಡ ಉಪವಾಸ ಇರ್ತೀರ ಅನ್ನುವಂಥದ್ದು ನಮಗೆ ನಂಬಿಕೆ ಹುಟ್ಟಿದೆ. ಅದಕ್ಕಾಗಿ ನಾವು ಕೂಡ ನಿಮ್ಮೊಂದಿಗೆ ಉಪವಾಸವನ್ನು ಮಾಡ್ತಾ ಇದ್ದೀವಿ, ಈ ವ್ರತವನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮೊಂದಿಗೆ ಇರಲಿ ರಾಯರೇ ಅಂತ ಕೇಳಿಕೊಂಡು ಅವತ್ತಿನ ದಿನ ekadashi ವ್ರತವನ್ನು ಶುರು ಮಾಡಿ. ಅವತ್ತು ಯಾವುದೇ ರೀತಿಯ ಊಟವನ್ನು ಮಾಡೋಂಥದ್ದಲ್ಲ. ಅವತ್ತು ಹಣ್ಣು ಅಥವಾ ಜ್ಯೂಸು. ಅವತ್ತು ಕಂಪ್ಲೀಟಾಗಿ ದಿನ ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಕೂಡ ಯಾವುದೇ ರೀತಿಯ ಊಟ ಮಾಡುವಂಥದ್ದಲ್ಲ. ಅವತ್ತು ಊಟ ಮಾಡಬೇಡಿ. ಯಾರು ಮಾಡಬೇಕು ವ್ರತವನ್ನು ಅಂತಿದ್ದೀರಲ್ಲ ಅವ್ರು ಮಾತ್ರ. ಇನ್ನು ಕೆಲವ್ರಿಗೆ ಒಂದು ಹೆಲ್ತ್ ಇಶ್ಯೂ ಇರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಅಂಥವ್ರು ದಯವಿಟ್ಟು ಮಾಡಬೇಡಿ. ಮನಸ್ಸಲ್ಲೇ ರಾಯರನ್ನ ಜಪಿಸುತ್ತಾ ಬನ್ನಿ. ಯಾವ ರೀತಿ ರಾಯರ ಮಂತ್ರವನ್ನು ಹೇಳೋದು, ಮೂಲ ಮಂತ್ರವನ್ನು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. 2 ಸಲ ಹೇಳಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸ್ವಾಮಿ, ನನಗೂ ಕೂಡ ಈ ವ್ರತವನ್ನು ಮಾಡಬೇಕನ್ನೋದಿದೆ, ekadashi ವ್ರತವನ್ನು ನನಗೂ ಕೂಡ ಉಪವಾಸ ಮಾಡಬೇಕನ್ನೋದಿದೆ, ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಗೊಂದಲ ಇರೋದ್ರಿಂದ, ಸಮಸ್ಯೆ ಇರೋದ್ರಿಂದ ನನಗೆ ಆಗ್ತಾ ಇಲ್ಲ. ಬರೋ ದಿನಗಳಲ್ಲಿ ನನ್ನ ಆರೋಗ್ಯವನ್ನು ಕೂಡ ಸುಧಾರಿಸಿ ನನಗೂ ಕೂಡ ಅವಕಾಶವನ್ನು ಕೊಡು ಅಂತ ರಾಯರಲ್ಲಿ ಕೇಳ್ಕೊಳ್ಳಿ. ಮೂಲ ಮಂತ್ರವನ್ನು ಹೇಳ್ಕೊಂಡು ಕೆಲವೇ ದಿನಗಳಲ್ಲಿ ನೀವು ಕೂಡ ಮಾಡ್ತೀರಾ.
ಎಂಥ ಆರೋಗ್ಯ ಸಮಸ್ಯೆನೇ ಇರಲಿ, ರಾಯರು ನಿಮಗೆ ಕರುಣೆ ತೋರಿಸ್ತಾರೆ, ನಿಮ್ಮ ಆರೋಗ್ಯ ಸಮಸ್ಯೆ ಸುಧಾರಣೆ ಆಗುತ್ತೆ. ಎಷ್ಟೇ ನೀವು ಸಮಸ್ಯೆಯಲ್ಲಿದ್ದರೂ ಕೂಡ ಸುಧಾರಣೆ ಆಗುತ್ತೆ. ಅಥವಾ ಇನ್ನೂ ಕೆಲವರಿಗೆ ಮಾಡೋಕ್ಕಾಗ್ತಿರಲ್ಲ, ನಿಮ್ಮ ಮನಸ್ಸಲ್ಲಿ ಏನೇನಿದೆ ಅಲ್ಲ, ರಾಯರ ಹತ್ರ ದೀಪವನ್ನು ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮಾರನೇ ದಿನ ದ್ವಾದಶಿ ಇರುತ್ತೆ. ಅವತ್ತಿನ ದಿನ ಬೆಳಗ್ಗೆ ಸೇಮು 6 ಗಂಟೆಗೆ ಪೂಜೆ ಮಾಡಿ, ಸ್ನಾನ ಮಾಡ್ಕೊಂಬಂದು ಪೂಜೆನ ಮಾಡಿ, ಬಾಳೆ ಎಲೆಯಲ್ಲಿ ಊಟ ಮಾಡಿ. ಬಾಳೆ ಎಲೆ ಇರುತ್ತಲ್ಲ, ಅದರಲ್ಲಿ ಊಟ ಮಾಡಿ, ತುಂಬಾ ಒಳ್ಳೆಯದು. ಇನ್ನು ನೆಲದ ಮೇಲೂ ಕೂಡ ಮಾಡ್ತಾರೆ, ಅದಂತೂ ಇನ್ನೂ ಶ್ರೇಷ್ಠ. ಬಟ್ ನಿಮ್ಗೆ ಆಗಿಲ್ಲ ಅಂತ ಅಂದರೆ ಬಾಳೆ ಎಲೆಯಲ್ಲಿ ಊಟ ಮಾಡಿ ಏಕಾದಶಿನ ಮಾಡುವಂಥವ್ರು. ಇದು ಬರುವಂಥದ್ದು ತಿಂಗಳಲ್ಲಿ 2 ದಿನ ಆಗಿರುತ್ತೆ, ಆಯಿತಾ? ದಿನಾಂಕ ಚೇಂಜ್ ಆಗ್ತಾ ಇರುತ್ತೆ, ತಿಂಗಳಲ್ಲಿ 2 ಸಲ ಬರುತ್ತೆ ekadashi, ಆಯಿತಾ? ಅದನ್ನು ನೀವು ಕ್ಯಾಲೆಂಡ್ರಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಮಾಡಿ. ಆದರೆ ನಾನೇನು ಹೇಳ್ತೀನಿ, ನಾನು ಒಂದು ಉತ್ತಮವಾದ ಮಾಹಿತಿನ ಕೊಡ್ತೀನಿ ಇದರಲ್ಲಿ. ಯಾರಿಗೆ ದೇವರಿಗೆ ಅಲಂಕಾರ ಮಾಡೋಕ್ಕಾಗಲ್ಲ, ಮನೇಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತಿರ್ತೀರಲ್ವ, ರಾಯರ ಫೋಟೋ ಇಲ್ಲ ಅಂದರೂ ಸರಿ ಪರವಾಗಿಲ್ಲ, ತುಳಸಿ ಗಿಡ ಇದ್ದರೆ ತುಳಸಿ ಗಿಡಕ್ಕೆ ಪೂಜೆ ಮಾಡಿ, ಆಯಿತಾ? ತುಳಸಿ ಗಿಡಕ್ಕೆ ಪೂಜೆ ಮಾಡಿ. ಈ ekadashi ಅನ್ನುವಂಥದ್ದು ಯಾರಾದರೂ ಡ್ಯೂಟಿ ಸಮಯದಲ್ಲಿ ಬ್ಯುಸಿಯಾಗಿರ್ತೀರ, ನಿಮ್ಗೆ ಆಗ್ತಾ ಇರಲ್ಲ ಅಲಂಕಾರ ಮಾಡೋದಾಗಿರ್ಬೋದು, ನಿಮಗೆ ತುಪ್ಪದ ದೀಪವನ್ನು ಹಚ್ಚೋದು ಕೂಡ ಆಗ್ತಾ ಇರಲ್ಲ ನೋಡಿ. ಈ ಒಂದು ಸರಳ ವ್ರತವನ್ನು ಮಾಡಿ. ಅವತ್ತಿನ ದಿನ ಉಪವಾಸ ಇರೋದ್ರಿಂದ ಎಂತೆಂಥವ್ರ ಕಷ್ಟಗಳು ಕೂಡ ಕಳೆದು ಅವರ ಜೀವನದಲ್ಲಿ ಪುಣ್ಯ ಪ್ರಾಪ್ತಿಯಾಗಿದೆ ಅಂತ ನಂಬಲಾಗುತ್ತೆ ಇದನ್ನು, ಆಯಿತಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಮಾಡಿ. ಯಾರೋ ಕೇಳಿದ್ರಿ ನನಗೆ, ಯಾರೋ 3-3 ದಿನ ಊಟ ಎಲ್ಲ ಬಿಡಬೇಕಂತ ಹೇಳಿದಾರಂತ. ಇಲ್ಲಮ್ಮ, ಆ ಥರ ಏನಿಲ್ಲ. ನೀವು ekadashi ದಿನ ಮಾತ್ರ ಬೆಳಗ್ಗೆಯಿಂದ ರಾತ್ರಿವರೆಗೂ ಅವತ್ತು ಒಂದು ದಿನ ಊಟವನ್ನು ಬಿಡಬೇಕಾಗತ್ತೆ. ಆದರೆ ಹಣ್ಣನ್ನು ತಿನ್ನಿ, ನೀರನ್ನು ಕುಡೀರಿ, ಬೇಕಿದ್ರೆ ಹಾಲು ಕುಡಿದ್ರೂ ಕೂಡ ಪರವಾಗಿಲ್ಲ, ಆಯಿತಾ? ರಾಯರಲ್ಲಿ ಈ ಥರ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸ್ವಾಮಿ ನಮಗೆ ಒಳ್ಳೇದಾಗಲಿ ಅಂತ ಬೃಂದಾವನವನ್ನು ಪ್ರವೇಶ ಮಾಡಿದಂಥ ಪುಣ್ಯಾತ್ಮರು ನೀವು. ನಿಮಗೋಸ್ಕರ ಒಂದು ದಿನ ನಾನು ಊಟ ಬಿಡೋದ್ರಲ್ಲಿ ಖಂಡಿತವಾಗ್ಲೂ ಕೂಡ ಏನೂ ತೊಂದರೆ ಇಲ್ಲ ನನಗೆ ಸ್ವಾಮಿ. ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ನಮ್ಮೊಂದಿಗಿರಲಿ, ನಿಮ್ಮ ಜೊತೆಗೆ ನಾವು ಕೂಡ ಇದ್ದೀವಿ ರಾಯರೇ, ನಾವು ಕೂಡ ಉಪವಾಸವನ್ನು ಮಾಡ್ತಾ ಇದ್ದೀವಿ ಅನ್ನೋಂಥದ್ದನ್ನು ರಾಯರ ಹತ್ರ ಕೇಳಿಕೊಂಡು ಮೂಲ ಮಂತ್ರವನ್ನು ಹೇಳಿ. ಅದೇ ನಾನು ಹೇಳಿದ್ನಲ್ವ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ಕೂಡ ಆವತ್ತೊಂದಿನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾರಿಗೂ ಕಡ್ಡಾಯವಾಗಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಒಂದು ವೇಳೆ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ನಾನು ಹೇಳಿದ್ನಲ್ವ, ಮನಸ್ಸಲ್ಲಿ ಸ್ವಾಮಿಯ ಒಂದು ಮೂಲ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತ ನಿಮ್ಮ ಆರೋಗ್ಯ ಸಮಸ್ಯೆ ಕೂಡ ಬದಲಾಗುತ್ತೆ. ಇನ್ನೂ ಅತಿಯಾಗಿ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಅನ್ನೋರು ಮಂತ್ರಾಲಯಕ್ಕೆ ಹೋದಾಗ ಮೃತ್ತಿಕೆಯನ್ನು ತಗೊಂಬನ್ನಿ, ಯಾಕಂದರೆ ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಇನ್ನೂ ಕೆಲವ್ರಿಗೆ ಹೇಳೋದಾದರೆ, ಕೆಲವ್ರು ಹೇಳ್ತಾ ಇದ್ರಿ ಕಮೆಂಟ್ಸಿಗೆ ಬೇಗ ರಿಪ್ಲೈ ಮಾಡಲ್ಲ ಅಂತ, ತುಂಬ ತಡವಾಗ್ಬೋದು, ಖಂಡಿತ ರಿಪ್ಲೈ ಮಾಡ್ತೀನಿ ನಾನು, ದಯವಿಟ್ಟು ಕ್ಷಮೆ ಇರಲಿ ಸ್ವಲ್ಪ ತಡವಾದಾಗ, ಯಾಕಂದರೆ ಡ್ಯೂಟಿ ಸಮಯವನ್ನು ನೋಡ್ಕೊಂಡು ನಾನು ಖಂಡಿತ ಮಾಡ್ತೀನಿ. ಆದರೆ ನಾನು ಒಂದು ಹೇಳ್ತೀನಿ, ನೀವು ಮನಸಾರ ಇಷ್ಟಪಟ್ಟು ಈ ವಿಡಿಯೋನ ಭಕ್ತಿಯಿಂದ ನೋಡ್ತಾ ಇದ್ದೀರಲ್ವ, ಈ ಸೇವೆ, ನಮ್ಮ ಮಾತುಗಳು ರಾಯರ ಪಾದಕ್ಕೆ ಮುಟ್ಟಿದೆ, ನಿಮ್ಮ ಕಷ್ಟಗಳು ಕೂಡ ರಾಯರಿಗೆ ಮುಟ್ಟಿದೆ. ಕಮೆಂಟ್ಸಲ್ಲಿ ನಾನು ನೋಡಿಲ್ಲ, ಸ್ವಲ್ಪ ತಡವಾದರೂ ಕೂಡ ನೋಡೇ ನೋಡ್ತೀನಿ, ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಆದರೆ ನಿಮ್ಮ ನೋವುಗಳು, ನಿಮ್ಮ ಕಷ್ಟಗಳು ರಾಯರ ಪಾದಕ್ಕೆ ಮುಟ್ಟಿದೆ ಅಂತ ನನ್ನ ಮನಸ್ಸು ಖಂಡಿತ ಹೇಳ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಇದು ರಾಯರ ಸೇವೆನ ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ ಅಂದಮೇಲೆ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ತಪ್ಪದೇ ಸಾಧ್ಯವಾದವರು ಈ ವ್ರತವನ್ನು ಮಾಡಿ. ಯಾರು ಆಫೀಸಲ್ಲಿ ಬ್ಯುಸಿ ಇರ್ತೀವಿ ನಾವು, ಬೆಳಗ್ಗೆ ಎದ್ದ ತಕ್ಷಣ ಡ್ಯೂಟಿಗೆ ಹೋಗ್ಬಿಡ್ತೀವಿ, ನೀವು ಹೇಳ್ದಂಗೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ನಮಗೆ ಅನ್ನೋರು ಇದನ್ನು ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ ಸ್ವಾಮಿ ಹತ್ರ. ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗುತ್ತೆ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವು ಕೂಡ ದೂರ ಆಗುತ್ತೆ, ನಿಮ್ಮ ಮನಸ್ಸಿಗೆ ವಿಪರೀತವಾದ ಒಂದು ಸಮಾಧಾನ ಅವತ್ತಿನ ದಿನ ಖಂಡಿತ ಹೇಳ್ತಾ ಇದೆ. ಆದರೆ ಹಣ್ಣು ಹಾಲು ಸೇವನೆ ಮಾಡಿ ಪರವಾಗಿಲ್ಲ, ಜ್ಯೂಸು ಸೇವನೆ ಮಾಡಿ ಪರವಾಗಿಲ್ಲ, ಆದರೆ ಊಟ ಮಾಡಬೇಡಿ ಅವತ್ತೊಂದು ದಿನ. ಮಾರನೇ ದಿನ ಏನೈತೆ ಬಾಳೆ ಎಲೆಯಲ್ಲಿ ನೀವು ಊಟ ಮಾಡಿ ತುಂಬಾ ಶ್ರೇಷ್ಠ ಆಯಿತಾ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗೆ ಇರಲಿ ಅಂತ ನಾನು ಕೂಡ ಮನಸಾರೆ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ, ಆಗತ್ತೆ ಕೂಡ. ರಾಯರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.